ಕರಾವಳಿಯಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ, ಪೊಲೀಸ್ ಇಲಾಖೆಯಲ್ಲೂ ಕೂಡ ಭಾರಿ ಸರ್ಜರಿಯನ್ನು ನಡೆಸಲಾಗಿದೆ. ಮಂಗಳೂರಿನ 56 ಪೊಲೀಸ್ ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಲಾಗಿದೆ. ಹಲವು ವರ್ಷಗಳಿಂದ ಒಂದೇ ಕಡೆಯಲ್ಲಿದ್ದರು ಸಿಬ್ಬಂದಿಗಳು, ಅವರನ್ನೀಗ ವರ್ಗಾವಣೆ ಮಾಡಲಾಗಿದೆ. ಒಂದೇ ಕಡೆ ತಳವೂರಿದ್ದಂತಹ ಸಿಬ್ಬಂದಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಬಜ್ಪೆ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ವರ್ಗಾವಣೆ ಆಗಿದೆ. ಕಾನ್ಸ್ಟೇಬಲ್ ರಶೀದ್ ಶೇಖ್ ವರ್ಗಾವಣೆ ಆಗಿದೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ರಶೀದ್ ಹೆಸರು ಕೇಳಿ ಬಂದಿತ್ತು. ರಶೀದ್ ಮೇಲೆ ಗಂಭೀರ ಆರೋಪವನ್ನ ಬಿಜೆಪಿ ಮಾಡಿತ್ತು. ಮಂಗಳೂರಿನ 56 ಪೊಲೀಸ್ ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಲಾಗಿದೆ. ಹಲವು ವರ್ಷಗಳಿಂದ ಒಂದೇ ಕಡೆ ಇದ್ದಂತಹ ಸಿಬ್ಬಂದಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಭಾರಿ ಸರ್ಜರಿಯನ್ನ ನಡೆಸಲಾಗಿದೆ. ಕಾನ್ಸ್ಟೇಬಲ್ ರಶೀದ್ ಶೇಖ್ ವರ್ಗಾವಣೆ ಆಗಿದೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರ ಹೆಸರು ಕೇಳಿಬಂದಿತ್ತು. ರಶೀದ್ ಮೇಲೆ ಗಂಭೀರ ಆರೋಪವನ್ನು ಬಿಜೆಪಿ ಮಾಡಿತ್ತು. ಸುಹಾಸ್ ಶೆಟ್ಟಿ ಚಲನವಲನಕ್ಕೆ ಸಂಬಂಧಪಟ್ಟಂತೆ ರಶೀದ್ ಮಾಹಿತಿಯನ್ನ ಕೊಟ್ಟಿದ್ರು ಅನ್ನುವಂಥ ಒಂದು ಹಿನ್ನೆಲೆಯಲ್ಲೂ ಕೂಡ ಆರೋಪಗಳನ್ನ ಬಿಜೆಪಿ ಮಾಡಿತ್ತು. ಇದೀಗ ಅವರನ್ನ ಕೂಡ ವರ್ಗಾವಣೆ ಮಾಡಲಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ಮಂಗಳೂರು ಪೊಲೀಸ್ ಇಲಾಖೆಯಲ್ಲಿ ಭಾರಿ ಸರ್ಜರಿ ಆಗಿದೆ. 56 ಪೊಲೀಸ್ ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಿರೋದು. ಸೊ ಏನ್ ಕಾರಣ ಕೊಡಲಾಗಿದೆ, ಏನೆಲ್ಲ ಡೀಟೇಲ್ಸ್ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಭರತ್?
ಮಧುಕರ್, ಹೌದು, ಮಂಗಳೂರಿನಲ್ಲಿ ಕಮ್ಯುನಲ್ ಗಲಾಟೆಗಳು ನಿಲ್ತಿಲ್ಲ ಮತ್ತು ಈ ಭಾಗದಲ್ಲಿ ಹತ್ಯೆಗಳು ನಿರಂತರವಾಗಿ ಆಗ್ತಾ ಇದೆ ಅನ್ನುವಂತ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಗೆ ಒಂದು ಸರ್ಜರಿಯನ್ನ ಮಾಡಲಾಗಿತ್ತು. ಕಮಿಷನರ್ ವರ್ಗಾವಣೆ ಆದ್ರು, SP ವರ್ಗಾವಣೆ ಆದ್ರು, ನಿನ್ನೆ ಅಷ್ಟೇ ಇಲ್ಲಿನ ಜಿಲ್ಲಾಧಿಕಾರಿಗಳ ಕೂಡ ವರ್ಗಾವಣೆ ಆಗಿತ್ತು. ಇದೀಗ ಅದರ ಬೆನ್ನಲ್ಲೇ ಕಾಂಗ್ರೆಸ್ನ ಮುಸ್ಲಿಂ ಮುಖಂಡರು ಕೂಡ ಒಂದು ಆರೋಪಗಳನ್ನ ಮಾಡಿದ್ರು. ಇಲ್ಲಿನ ಪೊಲೀಸ್ ಇಲಾಖೆಯಲ್ಲಿ ಹಲವು ವರ್ಷಗಳಿಂದ ಅಧಿಕ ಸಿಬ್ಬಂದಿಗಳಿದ್ದಾರೆ, ಅವರನ್ನ ಕೂಡ ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ರೆ ಒಂದಷ್ಟು ಸರಿಯಾಗಿ ಹೋಗುತ್ತೆ ಅನ್ನುವಂಥದ್ದು. ಈ ಕಾರಣಕ್ಕಾಗಿ SP limit ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನ SP Arun ಅವರು ತಂದಿದ್ದಾರೆ. ಅದರ ಜೊತೆಗೆ ಈಗ ಕಮಿಷನರ್ ಸುಧೀರ್ ರೆಡ್ಡಿ ಅವರು ಕೂಡ ಅಂತದ್ದೇ ಬದಲಾವಣೆಗಳನ್ನು ತಂದಿರುವಂತದ್ದು. 56 ಜನರನ್ನ ಬೇರೆ ಬೇರೆ ಠಾಣೆಗಳಲ್ಲಿ ಸಿಸಿಬಿ ಸೇರಿದಂತೆ, ಯಾಕಂದ್ರೆ ಸಿಸಿಬಿ ಪೊಲೀಸ್ ಇಲಾಖೆಯ ಮೇಲೆ ಸಿಸಿಬಿಯಲ್ಲಿ ಬಹಳ ಆರೋಪಗಳಿತ್ತು. ಅಂದ್ರೆ ಅದರಲ್ಲಿ ಇರುವಂತಹ ಸಿಬ್ಬಂದಿ ಹಲವು ವರ್ಷಗಳಿಂದ ಅದೇ ಒಂದು ಇಲಾಖೆಯಲ್ಲಿ ಇದ್ದಾರೆ ಅನ್ನುವಂಥದ್ದು. ಹಾಗಾಗಿ ಅಲ್ಲಿನ ಒಂದಷ್ಟು ಜನರನ್ನ ಕೂಡ ಬೇರೆ ಠಾಣೆಗಳಿಗೆ ವರ್ಗಾವಣೆ ಮಾಡಲಾಗಿದೆ. ಅದರ ಜೊತೆಗೆ ಬೇರೆ ಪೊಲೀಸ್ ಠಾಣೆಗಳೇನಿದೆ, ಪ್ರಮುಖವಾಗಿ ಬಜ್ಪೆ ಪೊಲೀಸ್ ಠಾಣೆಯಲ್ಲಿ ರಶೀದ್ ಅನ್ನುವಂತ ಒಬ್ಬರು ಹೆಡ್ ಕಾನ್ಸ್ಟೇಬಲ್ ಏನಿದ್ದಾರೆ, ಈ ಸುಹಾಸ್ ಶೆಟ್ಟಿ ಹತ್ಯೆ ಸಂದರ್ಭದಲ್ಲಿ ಅವರ ಮೇಲೆ ಬಿಜೆಪಿ ಒಂದು ಆರೋಪಗಳನ್ನ ಮಾಡಿತ್ತು. ಸಾಮಾಜಿಕ ತಾಣಗಳಲ್ಲೂ ಕೂಡ ಸಾಕಷ್ಟು ವಿಚಾರಗಳು ಬಹಳಷ್ಟು ಚರ್ಚೆಯಾಗಿತ್ತು. ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಅದರ ಬಗ್ಗೆ ಬಹಳಷ್ಟು ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ರು. ಇದೀಗ ಆ ಆರೋಪಗಳು ಸತ್ಯವೋ ಸುಳ್ಳ ಅನ್ನುವಂಥದ್ದು ಎರಡನೇ ವಿಚಾರ. ಮತ್ತು ಇಡೀ ಪ್ರಕರಣ ಈಗ NIA ತನಿಖೆಗೆ ಹೋಗಿದೆ. ಆ NIA ಕೂಡ ಆ ವಿಚಾರದ ಬಗ್ಗೆ ಚರ್ಚೆಗಳನ್ನ ಮಾಡಬಹುದು, ಆದ್ರೆ ಅಂದ್ರೆ ತನಿಖೆಗಳನ್ನ ಮಾಡಬಹುದು. ಆದ್ರೆ ಅದರ ಬೆನ್ನಲ್ಲೇ ಈಗಾಗಲೇ ಅವರನ್ನ ಕೂಡ ಬೇರೆ ಠಾಣೆಗೆ ವರ್ಗಾವಣೆ, ಮಂಗಳೂರಿನ ಮಹಿಳಾ ಠಾಣೆಗೆ ವರ್ಗಾವಣೆ ಮಾಡುವ ಮೂಲಕ ಒಂದು ರೀತಿಯ ಬದಲಾವಣೆಯನ್ನ ತರಲಾಗಿದೆ. ಅಂದ್ರೆ ಇದು ಆರೋಪಗಳ ಹಿನ್ನೆಲೆಯಲ್ಲೇ ಬದಲಾವಣೆ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರೀತಿಯಾದಂತಹ ಗಂಭೀರವಾದಂತಹ ಚರ್ಚೆಗಳಾಗ್ತಾ ಇರುವಂತಹ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಸಿಬ್ಬಂದಿ ಆ ಠಾಣೆಯಲ್ಲಿ ಇರಬಾರ್ದು ಅನ್ನುವಂತ ಕಾರಣಕ್ಕಾಗಿ ಬೇರೆಯವರನ್ನ ಬೇರೆ ಠಾಣೆಗೆ ತಂದಿರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಅದರ ಜೊತೆಗೆ ಬೇರೆ ಬೇರೆ ಠಾಣೆಗಳಲ್ಲಿ ಇರುವಂತಹ ಹಲವು ವರ್ಷಗಳಿಂದ ಇದ್ದಂತ ಸಿಬ್ಬಂದಿಗಳನ್ನ ಮಂಗಳೂರು ಕಮಿಷನರೇಟ್ ಲಿಮಿಟ್ ನ ಬೇರೆ ಠಾಣೆಗಳಿಗೆ ವರ್ಗಾವಣೆ ಮಾಡುವಂತ ಕೆಲಸವನ್ನ ಪೊಲೀಸ್ ಕಮಿಷನರ್ ಮಾಡಿರುವಂತದ್ದು.
ಓಕೆ, thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.